Hi guys, ನಮಸ್ತೆ, welcome back to my channel. ನಾವಿವತ್ತು ಹೆಲ್ದಿಯಾಗಿರುವಂಥ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಮೊದಲು ನಾನು ಒಂದಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡು ಅದನ್ನು ತುಳಿದು ಒಣಗಿಸಿ ಈ ಥರ ಇಟ್ಕೊಂಡಿದ್ದೀನಿ. ಅದಾದ ನಂತರ ಕೊಬ್ಬರಿ ಕೊಬ್ಬರಿಯನ್ನು ತುರಿದು ಅದನ್ನು ಹುರಿ ಹುರಿದಿಟ್ಕೊಂಡಿರುವಂಥದ್ದು. ನೆಕ್ಸ್ಟು ರುಚಿಗೆ ಬೇಕಾದಷ್ಟು ಉಪ್ಪು, ಹುಣಸೆಹಣ್ಣು ಮತ್ತು ಮೆಣಸೆ ಹಣ್ಣನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೆ. ಯಾಕಂದರೆ ಅದು ತುಂಬ ಸಾಫ್ಟ್ ಇರುತ್ತಲ್ಲ, ಬೇಗ ನುಣ್ಣಗಾಗುತ್ತೆ, ಇದು ನುಣ್ಣಗೆ ಆಗಲ್ಲ ಅಂತ ಈ ಥರ ಮಾಡ್ಕೊಂಡಿರೋದು. ಮತ್ತು ಎಷ್ಟು ಬೇಕೋ ಅಷ್ಟು ಒಂದಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಅದಾದ ನಂತರ ಈಗ ಕರ್ಬೇವಿನ ಸೊಪ್ಪನ್ನು ಅಷ್ಟನ್ನು ಹಾಕ್ಬಿಟ್ಟು ಈ ಥರ ರುಬ್ಕೋಬೇಕು, ಅಂದರೆ ಪುಡಿ ಮಾಡ್ಕೊಬೇಕು. ನೆಕ್ಸ್ಟು ಹುಣಸೆಹಣ್ಣು, ಉಪ್ಪು, ಮೆಣಸೆ ಹಣ್ಣು ಮತ್ತು ಕೊಬ್ಬರಿ ಇಷ್ಟನ್ನು ಹಾಕಿ ಇವಾಗ ಒಟ್ಟಿಗೆ ರುಬ್ಕೋಬೇಕು, I mean ಪುಡಿ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಅರ್ಧ ಚಮಚ ಅಷ್ಟು ಇಂಗನ್ನು ಹಾಕ್ಕೊತಾ ಇದ್ದೀನಿ. ಇದು ಟೇಸ್ಟ್ ಕೊಡುತ್ತೆ ಅಂತ, ಜೊತೆಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ಹಾಕ್ಕೊತಾ ಇರೋದು. ಬಾಣಂತಿಯರಿಗೆ ಇದು ತುಂಬಾ ಒಳ್ಳೆಯದು. ಬಾಣಂತನದಲ್ಲಿ ನಾನು ಕೂಡ ಇದನ್ನು ಇದನ್ನು ಬಿಸಿ ಅನ್ನ ತುಪ್ಪ ಜೊತೆ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗುತ್ತೆ. Thanks for watching.